ಸಿನಿಮಾ ಮತ್ತು ಕಿರುತೆರೆಯಲ್ಲಿ ಮಹಿಳೆಯರು ಮತ್ತು ಅಪ್ರಾಪ್ತರ ದುರ್ಬಳಕೆ ಆಗ್ತಾ ಇದೆಯಾ, ಶೋಷಣೆ ಆಗ್ತಾ ಇದೆಯಾ?
ಇಲ್ಲಿ ಅಪ್ರಾಪ್ತ ಹೆಣ್ಮಕ್ಳು ಕೂಡ ಇಲ್ಲಿ ಬಂದು ಸೇರ್ತಾ ಇರ್ತಾರೆ. ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಯಾವ್ದಾದ್ರು ಮೆಕ್ಯಾನಿಸಮ್ ಇದೆಯಾ? ಅಪ್ರಾಪ್ತರು ಅಪ್ರಾಪ್ತ ಹೆಣ್ಣು ಮಕ್ಕಳನ್ನು ಇಲ್ಲಿ ಕರ್ಕೊಂಡು ಬಂದು ಇದರಲ್ಲಿ ತೊಡಗಿಸ್ತಾರೆ. ಇದು ಕಲೆ ಅಂತ ಹೇಳಿಬಿಡ್ತಾರೆ ಅವಾಗ. ಆದರೆ ಅದೊಂದು ಇಂಡಸ್ಟ್ರಿ ಅಂತ ನೋಡ್ಬೇಕು ನಾವು. ಇಂಡಸ್ಟ್ರಿಯಲ್ಲಿ ಬಿಲೋ ಏಯ್ಟೀನ್ ಅವ್ರಿಗೆ ಏನು ಕೆಲಸ ಇದೆ ಅಂತ ನಾವು ಕಾನೂನು ಕೇಳಬೇಕಲ್ವಾ? ಅದರಲ್ಲೂ ಕೂಡ ಅಡಲ್ಟ್ ವಿಚಾರಗಳು ಅಂದರೆ ಸಿನಿಮಾದಲ್ಲಿ ಯಾವುದೋ ರೀತಿಯಾದಂತಹ ಲೈಂಗಿಕವಾದಂಥ ವಿಚಾರಗಳು, ಕ್ರೌರ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳು, ಕೊಲೆಗೆ ಸಂಬಂಧಪಟ್ಟ ವಿಚಾರ, ರೌಡಿಸಮ್ಗೆ ಸಂಬಂಧಪಟ್ಟ ವಿಚಾರ, ಇದೆಲ್ಲವನ್ನು ಅಂಡರ್ ಏಜ್ಡ್ ಮಕ್ಕಳಿಗೆ ಎಕ್ಸ್ಪೋಸ್ ಮಾಡ್ತಾ ಹೋದರೆ ಅವರ ಮನಸ್ಥಿತಿ ಹೇಗಾಗ್ತದೆ? ಒಂದು ಉತ್ತಮವಾದ ಆರೋಗ್ಯಕರವಾದಂಥ ಸಮಾಜವನ್ನು ಇದರಿಂದ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇದೆಯಾ? ಇದಕ್ಕೆ ಒಂದು ಸರಿಯಾದ ಒಂದು ಮಾನದಂಡಗಳನ್ನ ಇಡಬೇಕಲ್ವ? ಈ ಧಾರಾವಾಹಿಗಳನ್ನ ನೋಡ್ಲಿಕ್ಕೂ ಹೇಸಿಗೆ ಆಗುತ್ತೆ. ಧಾರಾವಾಹಿಗಳಲ್ಲಿ ಬಿಲೋ ಏಯ್ಟೀನ್ ಅವ್ರನ್ನ ನಡೆಸ್ಕೊಳ್ಳುವ ರೀತಿ, ರಿಯಾಲಿಟಿ ಶೋಗಳಲ್ಲಿ ಬಿಲೋ ಏಯ್ಟೀನ್ ಅವ್ರನ್ನ ನಾವು ಇಂಟ್ರೊಡ್ಯೂಸ್ ಮಾಡಿ ಅವರಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ? ಅವ್ರು ಹೇಗೆಗೋ ಆಡ್ತಾ ಇರ್ತಾರೆ, ಹೇಗೆಗೋ ನಡ್ಕೊಳ್ತಾ ಇರ್ತಾರೆ. ನಂತರದಲ್ಲಿ ಅವ್ರ ತಲೆ ಒಳಗಡೆ ಬೇರೆ ಯಾವುದೋ ರೀತಿಯಾದಂಥ ಅವ್ರು ಸ್ಟಾರ್ಗಳು ಅಂತ ಅನ್ಕೋತಾರೆ. ಭ್ರಮ ನಿರಸನ ಆದಾಗ ಸೂಸೈಡ್ ಮಾಡ್ಕೊಳ್ಳೋ ಮಟ್ಟಕ್ಕೆ ಹೋಗ್ತಾರೆ. ಕೆಲವರು ಸೂಸೈಡ್ ಮಾಡ್ಕೊಂಡಿದ್ದಾರೆ ಕೂಡ. ಬಿಲ್ಡಿಂಗ್ ಕೆಳಗಿನ ಬಿದ್ದು ನಮ್ಮ ಟ್ರೈಬಲ್ ಹುಡುಗ ಒಬ್ಬ ಸೂಸೈಡೇ ಮಾಡ್ಕೊಂಡಿದ್ದಾರೆ. ಇವೆಲ್ಲ ಮತ್ತು ಬಿಹೇವಿಯರ್ ಹೆಂಗೆಂಗೋ ಹೋಗುತ್ತೆ. ಸ್ಕೂಲ್ ಡ್ರಾಪ್ಔಟ್ಸ್ ಆಗ್ತಾ ಇದ್ದಾರೆ. ಸ್ಕೂಲ್ಗೆ ಸೇರಿಸಲ್ಲ ತಂದೆ ತಾಯಿಗಳು. ಯಾಕೆ ಸೇರಿಸ್ಬೇಕು, ಅಲ್ಲಿ ಸಿಗುತ್ತಲ್ಲ ಕಾಸು, ಈಗಲೇ ದುಡಿಯೋಕ್ಕೆ ಶುರು ಮಾಡಿದ್ದು ನನ್ನ ಮಗು ಅಂತ ಕರ್ಕೊಂಡು ಹೋಗ್ಬಿಡು. ಮುಂದುವರೆದ ಸಮಾಜ ಅಂತಂದರೆ ಎಲ್ಲವನ್ನ ಬಿಚ್ಚಿಡೋದು ಅಂತಲ್ಲ. ಮುಂದುವರೆದ ಸಮಾಜ ಅಂತಂದರೆ ನಾವು ತಾತ್ವಿಕವಾಗಿ ನೈತಿಕವಾಗಿಯೂ ಕೂಡ ಮುಂದುವರೆದಿರಬೇಕಾಗ್ತದೆ. ಆ ಮಕ್ಕಳನ್ನು ಮುಂದೆ ಇಟ್ಕೊಂಡು ಅವ್ರ ಮುಂದೆ ಇವು ತಲೆ ಮಾಸ್ದವು ಕೆಲವು ಥರ್ಡ್ ಗ್ರೇಡ್ ಲೈಂಗಿಕವಾದ ಜೋಕ್ಗಳನ್ನ ಮಾಡ್ತಾ ಇರ್ತಾರೆ. ಅವ್ರ ಬಾಯಿಂದ ಹೇಳಿಸ್ತಾರೆ ಕೂಡ. ಅದೇ ಮಕ್ಕಳು ಥರ್ಡ್ ಗ್ರೇಡ್ ಲೈಂಗಿಕ ಜೋಕ್ಗಳನ್ನ ಅವರೇ ಮಕ್ಕಳ ಬಾಯಿಂದ ಹೇಳಿಸ್ತಾರಲ್ಲ. ಇದಕ್ಕೆ ಎಲ್ಲಿದೆ ಒಂದು ಕಡಿವಾಣ? ನಾನು ಕೇಳ್ತಾ ಇರುವಂಥದ್ದು, ಒಂದು ಇಂಡಸ್ಟ್ರಿ ಅಂತ ಅಂದಮೇಲೆ ನೀವು ಇಂಡಸ್ಟ್ರಿಯಲ್ಲಿ ಏನೇನು ಕಾನೂನುಗಳು ಅಪ್ಲೈ ಆಗ್ತವೋ ಅವೆಲ್ಲವನ್ನೂ ಅಲ್ಲಿ ಅಪ್ಲೈ ಮಾಡಲೇಬೇಕು. ಅವ್ರಿಗೆ ಸಿಗಬೇಕಾದದ್ದೆಲ್ಲ ಸರಿಯಾದ ರೀತಿಯಲ್ಲಿ ಸಕಾಲಿಕವಾಗಿ ಸಿಗಬೇಕು. ಮತ್ತು ಅವರನ್ನು ಇಟ್ಕೊಂಡು ಇವರು ಹೇಗೆಗೋ ನಡ್ಕೊಳಕ್ಕಾಗಲ್ಲ. ಪಾಶ್ ಕಮಿಟಿ, ವೃತ್ತಿ ನಿರತ ಮಹಿಳೆ ಅವಳಿಗೆ ಒಂದು ಆ ವೃತ್ತಿಯನ್ನು ನಡೆಸ್ಕೊಂಡು ಹೋಗಲಿಕ್ಕೆ ಇರಬೇಕಾದಂತಹ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಡ್ಬೇಕಲ್ಲ.
ಅದಕ್ಕೆ ವಿರುದ್ಧವಾಗಿ ತದ್ವಿರುದ್ಧವಾಗಿ ಯಾವನ ನಡ್ಕೋತಾ ಇದ್ದಾನೆ, ಪೋಲಿ ಜೋಕ್ಗಳು ಹೇಳ್ತಾ ಇದ್ದಾನೆ, ಅಥವಾ ನೀನು ಹಂಗೆ ಸರ್ಸು ಹಿಂಗೆ ಸರ್ಸು ಅಷ್ಟೆತ್ತು ಇಷ್ಟೆತ್ತು ಅಂತ ಹೇಳ್ತಾ ಇದ್ದಾನೆ ಅಂತಂದರೆ ಅವಳ ಇಚ್ಛೆಗೆ ವಿರುದ್ಧವಾಗಿ, ಆಕೆಗೆ ಇಚ್ಛೆ ಇದ್ದರೆ ಅದು ಬೇರೆ ವಿಚಾರ, ಆದರೆ ಆಕೆ ಇಚ್ಛೆ ಇಲ್ಲದಿದ್ದಾಗ್ಯೂ ಕೂಡ ಭಾಳ ನೋವಿನಿಂದ ಕೆಲಸವನ್ನು ಮಾಡಬೇಕಾದಂಥದ್ದು ಬಂದಾಗ ಕಾನೂನು ಮಧ್ಯಪ್ರವೇಶ ಮಾಡಬೇಕಾಗ್ತದಲ್ವ. ಒಂದು ಕಾನೂನು ಇದೆ ಅಂತ ನೀವು ತೋರಿಸಿ, ಆವಾಗ ಈ ಮಹಿಳೆಯರು ಸ ನಿರಾಳವಾಗಿ ಉಸಿರಾಡಕ್ಕೆ ಶುರು ಮಾಡ್ತಾರೆ. ಅವ್ರಿಗೊಂದು ವೃತ್ತಿ ಅಂತ ಹೇಳುವ ಗೌರವ ಬರುತ್ತೆ. ಪ್ರೊಫೆಷ್ನಲ್ ನಾನು ಅಂತ, ನನಗೆ ನಾನು ಪ್ರೊಫೆಷ್ನಲ್ ಅಂತ ಎದೆ ಎತ್ತಿ ಹೇಳ್ಕೊಳ್ತಾರೆ. ಆದರೆ ಇವತ್ತು ಎಲ್ಲರನ್ನೂ ಕೂಡ ಗುಮಾನಿಯಿಂದ ನೋಡುವಂತಹ ವಾತಾವರಣ ಇದೆ. ಅದು ತಪ್ಪಿಸ್ಬೇಕು. ಅದು ಇಂದು ಮುಂದುವರೆದಂಥ ಸಮಾಜ ನೋಡುವಂತಹ ದೃಷ್ಟಿಕೋನ ಆಗಬಾರ್ದು. ಎಲ್ಲವನ್ನ ಉತ್ತಮವಾದ ಆರೋಗ್ಯಕರವಾದ ರೀತಿಯಲ್ಲಿ ಸ್ವೀಕಾರ ಮಾಡ್ಕೊಳ್ತಾ ಅವರಿಗೆ ನಾವು ಏನನ್ನ ಗೌರವವನ್ನು ಅಥವಾ ಕೊಡಬೇಕು ಅದನ್ನು ಕೊಡ್ತಾ ಹೋದರೆ ಅವರನ್ನು ಉಳಿಸ್ದಂಗಾಗುತ್ತೆ. ಇಲ್ಲದಿದ್ದರೆ ಅವರು ಪಡ್ತಾ ಇರುವಂತಹ ನೋವುಗಳಿಗೆ, ಯಾರಾದರೂ ನಡೀತಿರುವಂತಹ ಸಾವುಗಳಿಗೆ, ಆ ಘಟನೆಗಳಿಗೆ, ಆ ಸೂಸೈಡ್ಗಳಿಗೆ ಇಡೀ ಸಮಾಜನೇ ಕಾರಣ ಆಗುತ್ತೆ. ಎಲ್ಲ ಕ್ಷೇತ್ರದಲ್ಲೂ ಕೂಡ ವಾಮ ಮಾರ್ಗಗಳನ್ನು ಹುಡುಕುವಂಥವ್ರು ಇದ್ದೇ ಇರ್ತಾರೆ. ಹಂಗಂತೇಳಿ ಆ ಕ್ಷೇತ್ರವೇ ಕೆಟ್ಟದ್ದು ಅಂತಲ್ಲ. ರಾಜಕೀಯ ತಗೊಳ್ಳಿ, ಸೇವೆ ತಗೊಳ್ಳಿ, ಶಿಕ್ಷಣ ತಗೊಳ್ಳಿ, ಚಿತ್ರರಂಗ ತಗೊಳ್ಳಿ, ಇನ್ನು ಯಾವುದೇ ಕ್ಷೇತ್ರ ತಗೊಳ್ಳಿ, ವಾಮ ಮಾರ್ಗಗಳ ಮೂಲಕ ತಲುಪ್ಬೋದು ಅಂತ ಹೋಗುವಂಥವ್ರು ತುಂಬ ಜನ ಇದ್ದಾರೆ. ಅವರು ಮಾಡಬಾರ್ದು ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಒಂದು ಪದವಿ ಪಡೀಲಿಕ್ಕೋಸ್ಕರ, ಒಂದು ಸಾ ಜಾಗ ಗಿಟ್ಟಿಸ್ಕೊಳ್ಳೋಕ್ಕೋಸ್ಕರ ಏನೇನೋ ವಾಮ ಮಾರ್ಗಗಳನ್ನ ಹುಡುಕುವಂಥವ್ರಿಗೆ ಏನು ಬರ ಇಲ್ಲ ಈ ದೇಶದಲ್ಲಿ. ಚಿತ್ರರಂಗ ಮಾತ್ರ ಅದು ಕಲರ್ಫುಲ್ ಆಗಿರೋದ್ರಿಂದ ಎದ್ದು ಕಾಣುತ್ತೆ. ಇಲ್ಲಿ ಎಲ್ಲರೂ ಹೋದವರೆಲ್ಲ ಹೋಗಿ ಮಲಗ್ಲಿಕ್ಕೆ ಹೋದವರಲ್ಲ, ಅವ್ರಿಗೂ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅಂತ ಹೇಳುವಂತಹ ಒಂದು ಆಸೆ ಇದೆ. ಕಣ್ತುಂಬ ಕನಸುಗಳಿದ್ದಾವೆ, ಅಷ್ಟೇ ಜವಾಬ್ದಾರಿಗಳಿದ್ದಾವೆ, ಬಡತನ ಇರುತ್ತೆ, ಮತ್ತು ಅಷ್ಟೇ ಆಶ್ವಾಸನೆಗಳನ್ನ ಮೂಡಿಸ್ಕೊಟ್ಟಿರ್ತಾರೆ, ಮೂಡಿಸಿರ್ತಾರೆ, ಭರವಸೆಗಳನ್ನ ನಂಬಿಕೆಗಳನ್ನ ಮೂಡಿಸಿರ್ತಾರೆ. ಹೌದು, ನಾನು ಸ್ವಲ್ಪ ಕಷ್ಟಪಟ್ಟರೆ ಮೇಲಕ್ಕೆ ಹೋಗ್ಬೋದು ಅಂತ ಹೇಳುವಂಥದ್ದಿದೆ. ಅದರ ಅರ್ಥ ನೀವು ಕರೆದ ತಕ್ಷಣ ಬಂದು ಮಲಗ್ತೀನಿ ಅಂತಲ್ಲ. ಅದು ಯೋಚನೆ ಮಾಡೋದೇ ತಪ್ಪು. ನಾವು ಆ ಥರ ಯೋಚನೆ ಮಾಡ್ತಾ ಇರೋದ್ರಿಂದಲೇ ಇದು ಇನ್ನೂ ಜೀವಂತವಾಗಿ ಉಳ್ಕೊಂಡಿರುವಂಥದ್ದು. ಸಮಾಜ ಅವರನ್ನು ಕಲಾವಿದರಾಗಿ ನೋಡುವಂಥದ್ದು, ಪ್ರೊಫೆಷನಲ್ಸ್ ಆಗಿ ನೋಡುವಂಥದ್ದು, ಎಲ್ಲಕ್ಕಿಂತ ಹೆಚ್ಚಾಗಿ ವ್ಯಕ್ತಿಗಳಾಗಿ ಪರಿಗಣಿಸುವಂಥದ್ದನ್ನು ಮಾಡಬೇಕಿತ್ತು. ಅದು ಇನ್ನೂ ಮಾಡ್ತಿಲ್ಲ. ಯಾರಾದ್ರೂ ಮೇಲಕ್ಕೆ ಹೋಗಿದ್ದಾರೆ ಅಂತಂದರೆ, ಯಾರಾದ್ರೂ ಒಳ್ಳೆಯ ಒಂದು ಸ್ಥಾನಮಾನಕ್ಕೆ ಹೋಗಿದ್ದಾರೆ ಒಬ್ಬ ಮಹಿಳೆ ಅಂತಂದರೆ ಆಕೆ ವಾಮ ಮಾರ್ಗದಿಂದ ಹೋಗ್ಬಿಟ್ಟಿದ್ದಾಳೆ ಅಂತ ಭಾಳ ಸುಲಭವಾಗಿ ಹೇಳೋದಿದೆಯಲ್ಲ, ಅದೂ ಕೂಡ ಈ ಪಿತೃಪ್ರಧಾನ ವ್ಯವಸ್ಥೆಯ ಒಂದು ದುರುಳುತನ ಇದು.
ಯಾರೂ ಕೂಡ ಆಕೆಯನ್ನು ಸಹಿಸ್ಕೊಳ್ಳೋಕ್ಕೆ ಇಷ್ಟಪಡ್ತಿರಲ್ಲ. ಆಕೆ ಎಷ್ಟು ಕಷ್ಟಪಟ್ಟಿರ್ತಾಳೆ, ಎಷ್ಟು ಮಣ್ಣು ಹೊತ್ತಿರ್ತಾಳೆ ಅಂತ ಹೇಳೋದು ಆಕೆಗೆ ಗೊತ್ತಿರುತ್ತೆ. ಆ ಒಂದು ಕ್ಷೇತ್ರದಲ್ಲಿ ಬೇರೆ ಕಡೆ ಬೆಂಕಿ ಉರಿತಾ ಇದೆ, ನಾವು ಅದನ್ನ ಚಳಿ ಕಾಯಿಸ್ಕೊಳ್ಳೋಕ್ಕಾಗಲ್ಲ. ನಮ್ಮಲ್ಲಿ ಬೆಂಕಿ ಹತ್ಕೊಳ್ಳೋಕ್ಕಿಂತ ಮೊದಲು ನಾವು ಯಾವುದಾದ್ರೂ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ನಮ್ಮ ಕರ್ನಾಟಕದ ಚಿತ್ರರಂಗ ಎಲ್ಲವೂ ಸರಿ ಇದೆ ಅಂತ ನಾನು ಹೇಳಲಿಕ್ಕೆ ಬರೋದಿಲ್ಲ ಇಲ್ಲಿ. ಹೌದು, ಒಳ್ಳೊಳ್ಳೆ ನಟರು ಬಂದು ಹೋಗಿದ್ದಾರೆ, ಅದು ಬೇರೆ ವಿಚಾರ. ಮಹಿಳೆಯರ ವಿಚಾರ ಬಂದಾಗ ಅಷ್ಟೇ ನರಕ ಸದೃಶವಾದಂತಹ ಪ್ರಕರಣಗಳನ್ನ ನಾವು ನೀವು ಇಲ್ಲಿ ಪ್ರಸ್ತಾಪ ಮಾಡ್ತಾನೇ ಹೋಗ್ಬೋದು. ಹಳೆಯ ಕಾಲದ ನಟಿಯರಿಂದ ಹಿಡಿದು ಇವತ್ತಿನ ಕಾಲದ ನಟಿಯರವರೆಗೆ ಒಂದು ದೊಡ್ಡ ಪಟ್ಟಿನೇ ಇರುತ್ತೆ. ಅದ್ರ ಮಧ್ಯ ನಲುಗೋಗಿರುವಂತಹ ಈ ಸೈಡ್ ಆ್ಯಕ್ಟರ್ಸ್ಗಳಿದ್ದಾರಲ್ಲ, ಅವರುಗಳ ಬಗ್ಗೆನೂ ನಾನು ಯೋಚನೆ ಮಾಡ್ತೇನೆ. ಏನು ಬೇಕು ಅಂದಾಗ ಅವ್ರನ್ನೆಲ್ಲ ಬಂದು ಟೆಂಪೋದಲ್ಲಿ ತುಂಬಿಸ್ಕೊಂಡು ಹೋಗ್ಬಿಡೋದಲ್ಲ. ಅವ್ರಿಗೆ ಈ ವೃತ್ತಿಪರವಾಗಿ ನಡೆಸ್ಕೊಳ್ಳುವಂಥದ್ದು, ಅವರ ದಿನನಿತ್ಯ ನಿತ್ಯ ಕರ್ಮಗಳಿಗೆ ವ್ಯವಸ್ಥೆ ಮಾಡಿಕೊಡುವಂಥದ್ದು, ವಾಪಸ್ ಅವ್ರನ್ನ ಕರ್ಕೊಂಬಂದು ಬಿಡುವಂಥದ್ದು. ಯಾರಾದರೂ ಒಂದು ಹೆಣ್ಣು ಮಗಳಿಗೆ ಹೆಚ್ಚು ಕಡಿಮೆ ಆದರೆ ಅವ್ರ ಜೀವನವನ್ನು ನಾವು ಕೊಡಲಿಕ್ಕಾಗೋದಿಲ್ಲ. ಅಂಥ ಸ್ಥಿತಿಯಲ್ಲಿ ಇದ್ದಾಗ ಚಿತ್ರರಂಗ ಮತ್ತು ಸರ್ಕಾರ ಪ್ರತಿಯೊಂದು ಜೀವದ ಬಗ್ಗೆ ಒಂದು ಘನತೆಯುಕ್ತವಾದಂಥ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿಕೊಡೋದು ಇದು ಸಕಾಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.